ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸೋಣ. ದ್ರೌಪದಿ ಸ್ವಯಂವರಕ್ಕೆ ಎಲ್ಲ ಸಿದ್ಧ ಆಗಿದೆ. ದ್ರೌಪದಿ ಸ್ವಯಂವರದ ಮಂಟಪಕ್ಕೆ ಬಂದಿದ್ದಾಳೆ. ಅಲ್ಲಿ ನೋಡ್ತಾಳೆ, ಎಲ್ಲ ರಾಜರುಗಳು ರಾಜಕುಮಾರರು ಎಲ್ಲರೂ ಬಂದಿರ್ತಾರೆ, ಬ್ರಾಹ್ಮಣ ವೃತ್ಮರು ಕೂಡ ಬಂದಿರ್ತಾರೆ. ಅವಳು ಅಗ್ನಿಯನ್ನು ಪೂಜೆ ಮಾಡ್ತಾಳೆ. ಆನಂತರ ಆ ಒಂದು ಕೃತಕ ಸರೋವರದ ಹತ್ತಿರಕ್ಕೆ ಬರ್ತಾಳೆ. ನೆರೆದಿದ್ದ ಈ ಜನರ ಗುಂಪಿನಲ್ಲಿ ತನ್ನ ಮಗಳನ್ನು ಯಾರು ಗೆಲ್ಲಬಹುದು ಅಂತ ತೀಕ್ಷ್ಣ ದೃಷ್ಟಿಯಿಂದ ದ್ರುಪದ ಎಲ್ಲ ಕಡೆನೂ ನೋಡ್ತಾ ಇರ್ತಾನೆ. ಆ ಸಮಯಕ್ಕೆ ಶಂಖ, ಕಹಳೆ, ಭೇರಿಗಳ ಸದ್ದು ನಿಲ್ಲುತ್ತೆ. ದೃಷ್ಟದ್ಯುಮ್ನ ಸರೋವರದ ಹತ್ತಿರಕ್ಕೆ ಬಂದು ಇಡೀ ಮಂಟಪಕ್ಕೆ ಕೇಳಿಸೋ ಹಾಗೆ ಗಟ್ಟಿಯಾಗಿ ಕೂಗಿ ಹೇಳ್ತಾನೆ, ಪೂಜ್ಯ ಬ್ರಾಹ್ಮಣ ಶ್ರೇಷ್ಠರೇ, ವಿರಕ್ತ ಚಕ್ರವರ್ತಿಗಳಾದ ತಾಪಸರೇ, ರಾಜ ಮಹಾರಾಜರೇ, ಪರಾಕ್ರಮಿಗಳಾದ ರಾಜಕುಮಾರರೇ, ಈಗ ಸ್ವಯಂವರ ಪ್ರಾರಂಭ ಆಗುತ್ತೆ. ಶುದ್ಧ ವಂಶದಲ್ಲಿ ಜನಿಸಿ ನಿಷ್ಕಳಂಕ ಚಾರಿತ್ರ್ಯ ಇರೋ ಧನುರ್ವಿದ್ಯಾ ಕೋವಿದರು ಯಾರಾದರೂ ಈ 5 ಬಾಣಗಳಲ್ಲಿ ಒಂದರಿಂದ ಮೇಲೆ ಸುತ್ತುತ್ತಾ ಇರೋ ಮೀನಿನ ಕಣ್ಣಿಗೆ ಗುರಿ ಇಟ್ಟು ಹೊಡಿತಾರೋ, ಕೆಳಗಡೆ ಸರೋವರದ ನೀರಲ್ಲಿ ಅದರ ನೆರಳನ್ನು ನೋಡಿ ಮೇಲ್ಗಡೆ ಇರೋ ಮೀನಿನ ಕಣ್ಣಿಗೆ ಹೊಡಿಬೇಕು ಅಂಥವರನ್ನು ನನ್ನ ತಂಗಿ ಕೃಷ್ಣೆ ವರಿಸ್ತಾಳೆ. ಇದು ಪಾಂಚಾಲದ ಮಹಾಪ್ರಭು ರಾಜಶ್ರೇಷ್ಠ ಯಜ್ಞಸೇನರಾದ ನಮ್ಮ ತಂದೆಯವರಾದ ದ್ರುಪದರಾಜನ ಪ್ರತಿಜ್ಞೆ ಅಂತೇಳಿ ಹೇಳ್ತಾನೆ. ಈ ಘೋಷಣೆಯನ್ನು ಕೇಳಿ ಶಂಖಧ್ವನಿ ಮತ್ತು ಭೇರಿ ನಿನಾದಗಳು ಶುರುವಾಗತ್ವೆ. ಎಲ್ಲ ಸಭೆಯಲ್ಲಿದ್ದವರೆಲ್ಲರೂ ಸಾಧು ಸಾಧು ಅಂತಾರೆ. ಸರಿ, ವೃದ್ಧನಾದ ಋಷಿಯಾದ ಯಾಜಿ ತನ್ನ ಕೈಯಲ್ಲಿ ಒಂದು ಕುಂಕುಮದ ಬಟ್ಟಲನ್ನು ಹಿಡ್ಕೊಂಡು ದ್ರೌಪದಿ ಹತ್ತಿರಕ್ಕೆ ಬರ್ತಾನೆ. ಬಟ್ಟಲಲ್ಲಿ ಇದ್ದ ಕುಂಕುಮವನ್ನು ಬೆರಳಿಂದ ತಗೊಂಡು ಅವಳ ಹಣೆಗೆ ಹಚ್ತಾನೆ. ಅವಳ ಕತ್ತಿನ ಮೇಲೆ ಒಂದು ಮಾಲೆಯನ್ನು ಇಡ್ತಾನೆ. ತಲೆ ಮೇಲೆ ಮಂತ್ರಾಕ್ಷತೆಯನ್ನು ಹಾಕ್ತಾನೆ. ಈಗ ಅವಳು ವಧು. ಆದರೆ ಅವಳ ಮನಸ್ಸಿಗೆ ಲೋಕವೆಲ್ಲ ಪೂಜನೆ ಮಾಡೋಕ್ಕೆ ಬಂದಿರೋ ಒಬ್ಬ ದೇವತೆ ತಾನು ಅಂತ ಅನ್ಸೋಕ್ಕೆ ಶುರುವಾಗುತ್ತೆ. ಇನ್ನು ಈ ದ್ರೌಪದಿ ವಧು ಆದ್ಲು ಅಂತ ತಿಳಿಸೋಕ್ಕೋಸ್ಕರ ಮತ್ತೆ ಶಂಖಧ್ವನಿ ಭೇರಿನಾದಗಳ ಆಗತ್ತೆ. ಅದರ ಪ್ರತಿಧ್ವನಿ ಗಾಳಿಯಲ್ಲಿ ಎಲ್ಲ ಅಡಗಿ ಹೋಗುತ್ತೆ. ಎಲ್ಲ ಕಡೆ ನಿಶಬ್ದ ಆವರಿಸುತ್ತೆ. ಆಸೆಯಿಂದ ಕೆಲವರು, ನಿರಾಶೆಯಿಂದ ಕೆಲವರು, ಕುತೂಹಲದಿಂದ ಕೆಲವರು, ಕೆಲವರು ಗಟ್ಟಿಯಾಗಿ ಉಸಿರಿಟ್ಟ ಸದ್ದು ಬರೀ ಅಷ್ಟೇ ಕೇಳಿಸ್ತಾ ಇರುತ್ತೆ. ಎಲ್ಲರಿಗೂ ಏನೋ ಆತಂಕ, ಯಾರು ಇಷ್ಟೊಂದು ಕಠಿಣವಾದ ಪರೀಕ್ಷೆಯಲ್ಲಿ ಗೆಲ್ಲಕ್ಕೆ ಸಾಧ್ಯ, ಯಾರು ಮೊದಲು ಪ್ರಯತ್ನ ಮಾಡಬೇಕು ಅಂತ ರಾಜರುಗಳು ಪರಸ್ಪರ ಮಾತಿಲ್ಲದೆ ಒಬ್ಬರ ಮುಖ ಒಬ್ಬರು ನೋಡ್ತಿರ್ತಾರೆ. ದ್ರೌಪದಿ ಇದನ್ನೆಲ್ಲ ನೋಡ್ತಾಳೆ. ಪವಿತ್ರವಾದ ಅಗ್ನಿಯ ಹೊಗೆ ಅವಳ ದೃಷ್ಟಿಯನ್ನು ಮಂಜು ಮಾಡುತ್ತೆ. ಅದರ ಮೂಲಕ ದೊರೆಗಳನ್ನು ನೋಡ್ತಾಳೆ. ಒಂದು ಕ್ಷಣ ಬೆಚ್ಚಿ ಬೀಳ್ತಾಳೆ. ಅವಳ ಕಣ್ಣಿಗೆ ಏನು ಕಾಣುತ್ತೆ ಅಂದರೆ, ದೊರೆಗಳೆಲ್ಲ ಪ್ರತಿಭಟಿಸಿ ನಿಂತಿರ್ತಾರೆ. ಸಿಟ್ಟಿನಿಂದ ಆಯುಧಗಳನ್ನು ಕೈಗೆತ್ತಿಕೊಂಡು ಒಬ್ಬರನ್ನೊಬ್ಬರು ನಾಶ ಮಾಡೋಕ್ಕೆ ಸಿದ್ಧವಾಗಿರ್ತಾರೆ. ಅವರ ಕಣ್ಣಲ್ಲಿ ಕೊಲೆ ಮಾಡೋಂತಹ ಹೊಳಪು ಕಾಣಿಸ್ತಾ ಇರುತ್ತೆ. ಭಯಂಕರವಾದ ದೃಶ್ಯ, ದೊಡ್ಡ ರಕ್ತ ಪ್ರವಾಹ ಒಂದು ಆಕಾಶದಿಂದ ಹರಿದು ಬಂದಂಗೆ ಅನ್ನಿಸ್ತಾ ಇರುತ್ತೆ. ಎಲ್ಲರನ್ನೂ ಆ ರಕ್ತದ ಪ್ರವಾಹ ಸುತ್ತುವರೆದಿರುತ್ತೆ. ಯಜ್ಞಕುಂಡದ ಪವಿತ್ರ ಜ್ವಾಲೆಯ ಬಾಯಿಗೆ ಎಲ್ಲರನ್ನೂ ಅದು ತಳ್ಳುತ್ತಾ ಇರುತ್ತೆ. ಈ ಪ್ರವಾಹದ ಮಧ್ಯೆ ಎಲ್ಲರನ್ನು ಮೆಟ್ಟಿ ನಿಂತು ಕೃಷ್ಣ ನಿಂತಿರ್ತಾನೆ. ಅವನ ಬಲಗೈಯಲ್ಲಿ ಸುದರ್ಶನ ಚಕ್ರ ತಿರುಗ್ತಿರುತ್ತೆ. ಅವನ ಕಣ್ಣುಗಳು ಮಿಂಚ್ತಾ ಇರುತ್ತೆ. ಬೆದರಿ ರಕ್ಷಣೆಗೋಸ್ಕರ ಅವನ ಹತ್ರ ಓಡಲಿಕ್ಕೆ ಅಂತೇಳಿ ಹೋಗ್ತಾಳೆ. ಆದರೆ ಅವನು ಎಲ್ಲೋ ದೂರದಲ್ಲಿ ಚಂಡಮಾರುತಗಳ ಮಧ್ಯೆ ಒಬ್ಬ ಅಧಿದೇವತೆ ನಿಂತ ಹಾಗೆ ಅವಳಿಗೆ ಅನಿಸುತ್ತೆ. ಅಂದರೆ ಅವಳ ಮನಸ್ಸಲ್ಲಿ ಒಂದು ದಾರುಣವಾದ ವಿಚಾರ ಹುಟ್ಟುತ್ತೆ. ಈ ರಕ್ತದಾಹಕ್ಕೆ ತಾನೇ ಕಾರಣನಾ? ಆದರೆ ಏನು ಚಿಂತೆ ಇಲ್ಲ, ಎಲ್ಲವನ್ನು ಭಕ್ಷ್ಯ ಮಾಡತಕ್ಕಂತಹ ಕಾಲದ ಹಾಗೆ ಅಲ್ಲೇ ಇದ್ದಾನೆ ಕೃಷ್ಣ ಅಂತ ಅನಿಸುತ್ತೆ. ಅವಳಿಗೆ ಈ ದೃಶ್ಯದಿಂದ ಆತಂಕ ಆಗುತ್ತೆ. ಮತ್ತು ಕಣ್ಣನ್ನು ಹೊಸಕಿ ನೋಡ್ತಾಳೆ. ಆ ದೃಶ್ಯ ಅಲ್ಲಿ ಇರೋದೇ ಇಲ್ಲ. ಮಂಟಪ ಎಲ್ಲ ಯಥಾಸಹಜವಾಗಿರುತ್ತೆ. ರಾಜರು ಎಲ್ಲ ಕುಳಿತಲ್ಲೇ ಇರ್ತಾರೆ. ಅವರ ನಡುವೆ ಕೃಷ್ಣ ಕೂತಿರ್ತಾನೆ. ಅವಳ ಕಡೆ ಉತ್ಸಾಹಕರವಾಗಿ ಮುಗುಳ್ನಗೆಯನ್ನು ಬೀರ್ತಾ ಇರ್ತಾನೆ. ವೇದಿಕೆಯ ಅಗ್ನಿಯಿಂದ ಹೊರಟು ಸುರುಳು ಸುರುಳಿಯಾಗಿ ಮೇಲೆ ಹೋಗ್ತಿದ್ದ ಹೊಗೆ ಅವಳಿಗೆ ರಕ್ತ ಪ್ರವಾಹವಾಗಿ ಕಾಣಿಸಿರುತ್ತೆ. ರಾಜರ ಸಮೂಹವನ್ನು ಅವಳು ಎಚ್ಚರಿಕೆಯಿಂದ ಗಮನಿಸ್ತಾಳೆ. ಮೊಟ್ಟ ಮೊದಲ ಪ್ರಯತ್ನ ಮಾಡಲಿಕ್ಕೆ ಯಾರಿಗೆ ಧೈರ್ಯ? ಬಹಳ ಹೊತ್ತು ಕಾಯಬೇಕಾಗಿ ಬರೋದಿಲ್ಲ ಅದಕ್ಕೆ. ಏಕೆಂದರೆ ಚೇದಿಯ ಶಿಶುಪಾಲ ಗರ್ವದಿಂದ ಎದ್ದು ನಿಂತ್ಕೊಳ್ತಾನೆ, ಪರೀಕ್ಷಾ ಭೂಮಿಗೆ ಬರ್ತಾನೆ. ಅವನು ಸುರದ್ರೂಪಿಯಾಗಿರ್ತಾನೆ, ಕಟ್ಟಾಳು, ಮಧ್ಯಮ ತರಗತಿಯ ಎತ್ತರ ಇರುತ್ತೆ, ಮೀಸೆಯನ್ನು ತಿರುಗಿಸ್ತಿರ್ತಾನೆ. ಅವನು ಬಂದಾಗ ಚಾರಣರು ಅವನ ಹೆಸರನ್ನು, ಅವನ ರಾಜ್ಯದ ಹೆಸರನ್ನು, ಅವನ ವಂಶಾವಳಿಯನ್ನು, ಅವನ ಗುಣಪರಾಕ್ರಮಗಳನ್ನೆಲ್ಲ ಹೇಳ್ತಾರೆ. ಅವಳು ಕೂಡ ಅವನ ಬಗ್ಗೆ ಎಲ್ಲವನ್ನೂ ತಿಳ್ಕೊಂಡಿರ್ತಾಳೆ. ಚೇದಿ ರಾಜ ದಾಮಘೋಷ ಮತ್ತು ರಾಣಿ ಶ್ರುತಶ್ರವ ಇವರ ಮಗ ಶಿಶುಪಾಲ ಆಗಿರ್ತಾನೆ. ಅವನು ಕೃಷ್ಣನಿಗೆ ಸೋದರತ್ತೆಯ ಮಗ, ನಿರ್ಭಯನಾದ ಯೋಧ ಅವನು. ಜೊತೆಗೆ ಪರಶುರಾಮನ ಶಿಷ್ಯ ಕೂಡ ಆಗಿರ್ತಾನೆ. ಆಸನವನ್ನು ಬಿಟ್ಟು ಇಳಿದು ಬರುವಾಗ ಅವನು ಕೃಷ್ಣನನ್ನು ಒಂದು ವಿಷಪೂರಿತ ದೃಷ್ಟಿಯಿಂದ ನೋಡ್ತಾನೆ. ಇದನ್ನು ದ್ರೌಪದಿ ಗಮನಿಸ್ತಾಳೆ. ತನಗೆ ವಧು ಆಗಬೇಕಾಗಿದ್ದ ರುಕ್ಮಿಣಿಯನ್ನು ಕುಂದಿನಪುರದಲ್ಲಿ ಕೃಷ್ಣ ಅಪಹಾರ ಮಾಡ್ದ ಅವಳು ಸ್ವಯಂವರದ ದಿವಸ. ಈಗೇನು ಮಾಡ್ತಾನೋ ಅನ್ನೋ ಒಂದು ವಿಷಪೂರಿತವಾದ ಭಾವನೆಯಿಂದ ಶಿಶುಪಾಲ ಕೃಷ್ಣನನ್ನು ನೋಡ್ತಾ ಇರ್ತಾನೆ. ಸಂಪೂರ್ಣವಾದ ಆತ್ಮವಿಶ್ವಾಸದಿಂದ ಅವನು ದ್ರುಪದ ಮಹಾರಾಜನ ಹತ್ತಿರಕ್ಕೆ ಬರ್ತಾನೆ, ಕೈ ಜೋಡಿಸಿ ನಮಸ್ಕಾರ ಮಾಡ್ತಾನೆ. ಆ ನಂತರ ಸರೋವರದ ಹತ್ತಿರಕ್ಕೆ ಹೋಗ್ತಾನೆ.
ತಿರುಗ್ತಾ ಇದ್ದಿದ್ದ ಮೀನನ್ನು ನೋಡ್ತಾನೆ. ಅದು ತಲೆ ಮೇಲಿರುತ್ತೆ. ಕೆಳಕ್ಕೆ ಬಾಗಿ ಸ್ವಲ್ಪ ಪ್ರಯಾಸದಿಂದಲೇ ಆ ಬಿಲ್ಲನ್ನು ಎತ್ಕೊಳ್ತಾನೆ. ಬಲಗೈಯಲ್ಲಿ ಹೆದೆಯ ಮೇಲೆ ಒಂದು ತುದಿ, ಎಡಗೈಯಿಂದ ಬಿಲ್ಲನ್ನು ಮಣಸಕ್ಕೆ ನೋಡ್ತಾನೆ. ಹೆದೆ ಏರಿಸೋಕ್ಕೆ ಗಟ್ಟಿಯಾಗಿ ತುಟಿ ಕಚ್ಚಿ ಬಿಲ್ಲಿನ ಕೊನೆಯನ್ನು ಹೆದೆಯ ನಾರಿಯನ್ನು ಒಟ್ಟಿಗೆ ತರ್ತಾನೆ. ಆದರೆ ಬಿಲ್ಲಿನ ಕೊನೆಗೆ ಅದನ್ನು ಕಟ್ಟಕ್ಕೆ ಮೊದಲೇ ಬಿಲ್ಲು ಮತ್ತೆ ನೆಟ್ಟಗೆ ನಿಂತ್ಕೊಳ್ಳುತ್ತೆ, ಕೈ ತಪ್ಪಿಸ್ಕೊಂಡ್ಬಿಡುತ್ತೆ. ಶಿಶುಪಾಲ ಇನ್ನೇನು ಮುಗ್ಗುರಿಸಿ ಬೀಳೋದ್ರಲ್ಲಿರ್ತಾನೆ, ಆದರೆ ಹಾಗೆ ನಿಂತ್ಕೊಳ್ತಾನೆ. ಸಭೆಗೆ ನಗೆಯನ್ನು ತಡೆಯೋಕ್ಕಾಗೋದಿಲ್ಲ, ಎಲ್ಲರೂ ಜೋರಾಗಿ ನಗುತ್ತಾರೆ. ಶಿಶುಪಾಲ ಸಿಟ್ಟಿನಿಂದ ಮುಖ ಗಂಟು ಹಾಕ್ಕೊಂಡು ಸಭೆ ಕಡೆ ತಿರುಗ್ತಾನೆ. ತಾನು ಸೋತಿದ್ದನ್ನು ನೋಡಿ ಇವರೆಲ್ಲ ನಗ್ತಾ ಇದ್ದಾರಲ್ಲ ಅಂತ ಅವನಿಗೆ ಸಿಟ್ಟು ಬರುತ್ತೆ. ಯಾರನ್ನು ನೋಡದೆ ತನ್ನ ಆಸನಕ್ಕೆ ಹೋಗಿ ಅವನು ಕೂತ್ಕೊಳ್ತಾನೆ. ದ್ರೌಪದಿಗೆ ತನ್ನೊಳಗೆ ಬಂದ ಕಿರುನಗೆಯನ್ನು ತಡೀಲಿಕ್ಕೆ ಆಗೋದೇ ಇಲ್ಲ. ಪರೀಕ್ಷೆ ಎಷ್ಟು ಕಠಿಣ ಇದೆ ಅಲ್ವಾ? ಪ್ರಸಿದ್ಧನಾದ ಬಿಲ್ಲುಗಾರ ಒಬ್ಬ ಹೆದೆಯನ್ನು ಏರಿಸಲಾರ್ದೆ ಹೋದನಲ್ಲ ಅಂಥೇಳಿ ಅಂದ್ಕೊಳ್ತಾಳೆ. ಏಕೆಂದರೆ ಶಿಶುಪಾಲ ಈ ಧನುರ್ವಿದ್ಯೆಯಲ್ಲಿ ಅಷ್ಟೊಂದು ಪರಿಣಿತ ಆಗಿರ್ತಾನೆ. ಇನ್ನು ಹಿಂದಿನ ರಾತ್ರಿ ಕೃಷ್ಣನ ಜೊತೆ ಮಾತುಕತೆ ಆದಮೇಲೆ ಜರಾಸಂಧನಿಗೆ ಈ ಸ್ವಯಂವರದಲ್ಲಿ ಎಳ್ಳಷ್ಟು ಆಸಕ್ತಿ ಉಳ್ಕೊಂಡಿರೋದಿಲ್ಲ. ಏಕೆಂದರೆ ತುಂಬ ಕಟುತರವಾದ ಅವಮಾನ ತನಗೆ ಆಗಬಹುದು ಅಂತ ಅವನಿಗೆ ಅರಿವಾಗುತ್ತೆ. ದ್ರೌಪದಿಯನ್ನು ಅಪಹರಣ ಮಾಡೋ ಯೋಚನೆಯನ್ನು ಕೂಡ ಅವನು ಕೈ ಬಿಟ್ಬಿಡ್ತಾನೆ. ಈ ದಿಟ್ಟ ಸಾಹಸದ ತಿರುಳು ಹಠಾತ್ತಾಗಿ ಆಶ್ಚರ್ಯವಾಗಿ ಬದಲಾಗಿರುತ್ತೆ. ಅಂದರೆ ತಾನು ಏನು ಮಾಡಬೇಕು ಅಂತ ಯೋಚನೆ ಹಾಕ್ಕೊಂಡಿರ್ತಾನೋ ಅದನ್ನೆಲ್ಲ ಈ ತಂತ್ರಗಾರ ಗೊಲ್ಲ ಮೊದಲನೇ ಊಹೆ ಮಾಡ್ತಾನಲ್ಲ ಅಂತ ಅವನಿಗೆ ಒಂದು ರೀತಿಯ ಆತಂಕನೂ ಆಗಿರುತ್ತೆ, ಒಂದು ರೀತಿಯ ನಿರಾಸೆನೂ ಕೂಡ ಆಗಿರುತ್ತೆ. ಇನ್ನು ತಾನೇ ಸ್ಪರ್ಧೆಗೆ ನಿಲ್ಲೋ ವಿಷಯವನ್ನು ಕೃಷ್ಣ ಹೇಳಿದ್ದಿದ್ದು ಸರಿ. ಈ ವಯಸ್ಸಲ್ಲಿ ತಾನು ಗೆದ್ದರೆ ಚಿಕ್ಕ ವಯಸ್ಸಿನ ರಾಜಕುಮಾರಿಯನ್ನು ಬಯಸಿದ ಇವನು ಅರಳು ಮರಳಿನ ಅವಿವೇಕಿ ಅಂದ್ಬಿಟ್ಟು ಎಲ್ಲ ರಾಜರು ತನ್ನನ್ನು ತಿರಸ್ಕಾರ ಮಾಡ್ತಾರೆ. ಒಂದು ವೇಳೆ ತಾನು ಸೋತು ಹೋದರೆ ಆಗಲೂ ಕೂಡ ಲೋಕದ ಅಪಹಾಸ್ಯಕ್ಕೆ ಗುರಿ ಆಗಬೇಕಾಗತ್ತೆ ಅಂಥೇಳಿ ಅಂದ್ಕೊಳ್ತಾನೆ. ಸರಿ, ಈ ಕಡೆ ಒಬ್ಬರಾದ್ಮೇಲೆ ಒಬ್ಬರು ರಾಜರು ಸರೋವರದ ಕಡೆಗೆ ನಡೀತಾ ಇರ್ತಾರೆ. ಬಿಲ್ಲನ್ನು ಎತ್ತಲಿಕ್ಕೂ ಕೂಡ ಕೆಲವ್ರಿಗೆ ಆಗೋದಿಲ್ಲ. ಕೆಲವರು ಬಿಲ್ಲನ್ನು ಎತ್ತುತ್ತಾರೆ, ಆದರೆ ಹೆದೆ ಏರಿಸಲಿಕ್ಕೆ ಯಾವುದೇ ಸಾಮರ್ಥ್ಯ ಇಲ್ಲದೆ ಸೋತು ಹಿಂತಿರುಗ್ತಾ ಇರ್ತಾರೆ. ಇದನ್ನು ನೋಡಿ ಸಭೆ, ಅದರಲ್ಲೂ ಮಗಧದ ರಾಜಕುಮಾರರು ಆಸೆಯಿಂದ ಚಕ್ರವರ್ತಿ ಕಡೆ ನೋಡ್ತಾರೆ, ಅಂದರೆ ಜರಾಸಂಧನ ಕಡೆಗೆ. ಅಂದರೆ ತನ್ನ ಮೊಮ್ಮಗನಿಗೋಸ್ಕರ ರಾಜಕುಮಾರಿಯನ್ನು ಗೆಲ್ಲಕ್ಕೆ ಇವನು ಬಂದಿದ್ದ, ಈಗ ಮೇಘ ಸಂಧಿ ಸ್ಪರ್ಧೆ ಮಾಡೋಕ್ಕೆ ಆಗೋದಿಲ್ಲ. ಹಾಗಾಗಿ ಏನಾದರೂ ಅದ್ಭುತವನ್ನು ಈ ಚಕ್ರವರ್ತಿ ಮಾಡ್ತಾನ ಅಂತ ಎಲ್ಲರೂ ನಿರೀಕ್ಷೆ ಮಾಡ್ತಾ ಇರ್ತಾರೆ. ಈ ಪ್ರಸಂಗ ಬಹಳ ಕಷ್ಟತರವಾದದ್ದು. ಹಾಗಾಗಿ ಏನಾದರೂ ಒಂದು ಗಂಭೀರವಾದ ಉಪಾಯವನ್ನು ಹುಡುಕಿ ಇಲ್ಲಿಂದ ಹೊರಗಡೆ ಹೋಗಬೇಕು ಅಂತ ಜರಾಸಂಧ ಯೋಚನೆ ಮಾಡ್ತಾನೆ. ಅಲ್ಲದೆ ಕೃಷ್ಣ ಅಲ್ಲೇ ಕೂತಿರ್ತಾನೆ, ಇವನೇ ನನ್ನೆಲ್ಲ ದುರದೃಷ್ಟಕ್ಕೂ ಕಾರಣ ಅಂತ ಇವನು ಅಂದ್ಕೊಳ್ತಾನೆ. ಈ ಮದುವೆಯ ಸಾಹಸ ಅಪಕೀರ್ತಿನಲ್ಲಿ ಕೊನೆಗಾಣತ್ತೆ, ಅದನ್ನು ನೋಡಲಿಕ್ಕೆ ಇವನು ಕಾಯ್ತಾ ಇದ್ದಾನೆ. ಹಾಗಾಗಿ ತಾನು ಹೋಗೋದೇ ಬೇಡ ಅಂತಲೂ ಕೂಡ ಜರಾಸಂಧ ನಿರ್ಧಾರ ಮಾಡ್ಕೊಳ್ತಾನೆ. ಈ ಜರಾಸಂಧನ ಸ್ವಭಾವ ಏನು ಅಂದರೆ, ಬೇಕು ಅನ್ನಿಸಿದಾಗ ಮುಗುಳುನಗೆಯನ್ನು ನಗಬಲ್ಲಂತಹ ಒಂದು ಚಾತುರ್ಯ ಸಾಮರ್ಥ್ಯ ಅವನಿಗೆ ಇರುತ್ತೆ. ಅವನೇನು ಮಾಡ್ತಾನೆ, ಒಂದು ಪಿತೃವಾತ್ಸಲ್ಯದ ನಗೆಯನ್ನು ಸೂಸ್ಕೊಂಡು ತನ್ನ ಆಸನದಿಂದ ಎದ್ದೇಳ್ತಾನೆ. ನೆಟ್ಟಗೆ ಸೆಟೆದು ನಿಂತುಕೊಂಡು ಸಭೆಯನ್ನು ನೋಡ್ತಾನೆ. ರಾಜರ ಆವರಣದಿಂದ ಅವನು ಇಳಿದು ಬರುವಾಗ ಸಭೆಯೆಲ್ಲ ಹರ್ಷಧ್ವನಿ ಮೊಳಗಿಸುತ್ತೆ. ಏಕೆಂದರೆ ಇವನು ಆ ಸ್ಪರ್ಧೆಗೆ ಹೋಗ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಎಲ್ಲರೂ ಅಂದ್ಕೊಳ್ತಾರೆ. ಜೊತೆಗೆ ಅಪಹಾಸ್ಯನೂ ಇರುತ್ತೆ. ಏಕೆಂದರೆ ಇಷ್ಟು ವಯಸ್ಸಾದವನು ಇಷ್ಟು ಸಣ್ಣ ಹುಡುಗಿನ ಮದುವೆ ಮಾಡ್ಕೊಳ್ಳೋ ಮನಸ್ಸು ಮಾಡಿಕೊಂಡು ಆ ಸ್ಪರ್ಧೆಗೆ ಹೋಗ್ತಾ ಇದ್ದಾನಲ್ಲ ಅಂತ ಎಲ್ಲರೂ ಅಂದ್ಕೊಳ್ತಾರೆ. ಇವನು ನಿಧಾನವಾಗಿ ಮಂದಗಮನದ ಗಾಂಭೀರ್ಯದಿಂದ ಸರೋವರದ ಹತ್ರಕ್ಕೆ ಹೋಗ್ತಾನೆ. ಚಾರಣರು ತನ್ನ ಪ್ರಶಂಸೆ ಮಾಡೋವರೆಗೂ ಸುಮ್ಮನೆ ನಿಂತಿರ್ತಾನೆ. ಆಮೇಲೆ ದ್ರುಪದನ ಹತ್ರಕ್ಕೆ ಹೋಗ್ತಾನೆ, ಕೈ ಜೋಡಿಸಿ ನಮಸ್ಕಾರ ಮಾಡ್ತಾನೆ. ಆಮೇಲೆ ಮತ್ತೆ ಸರೋವರದ ಹತ್ರಕ್ಕೆ ಬರ್ತಾನೆ, ಬಿಲ್ಲನ್ನು ನೋಡ್ತಾನೆ, ಮೇಲೆ ತಿರುಗ್ತಿದ್ದ ಮೀನಿನ ಕಡೆನೂ ಕೂಡ ದೃಷ್ಟಿಯನ್ನು ಇಡ್ತಾನೆ. ಇನ್ನು ಸ್ಪರ್ಧೆಯ ಯಜಮಾನರಾಗಿದ್ದ ಸಂದೀಪನಿಗಳ ಕಡೆಗೆ ನೋಡ್ತಾನೆ. ಗುರುಗಳೇ, ತುಂಬ ಅದ್ಭುತವಾದ ಸ್ಪರ್ಧೆಯನ್ನು ರಚನೆ ಮಾಡಿದ್ದೀರಾ, ಇದು ವೀರರಿಗೆ ಯೋಗ್ಯವಾದದ್ದು ಅಂತೇಳಿ ಹೇಳ್ತಾನೆ. ಗುರು ಸಂದೀಪನಿಗಳು ಕೈ ಎತ್ತಿ ಅವನಿಗೆ ಆಶೀರ್ವಾದ ಮಾಡ್ತಾರೆ. 100 ವರ್ಷ ಬದುಕಿ ಬಾಳಪ್ಪ, ನೀನು ಸ್ಪರ್ಧಿಸೋದಿಲ್ವಾ ಅಂತ ಕೇಳ್ತಾರೆ. ಇವನಿಗೆ ಬಹಳ ಪ್ರಸಂಗವಧಾನ ಚತುರ ಇವನು. ಇವನೇನು ಮಾಡ್ತಾನೆ, ಯಾವ ಹಾವಭಾವವನ್ನು ಬೇಕಾದರೂ ಯಾವ ಗಳಿಗೆಗೆ ಬೇಕಾದರೂ ತೋರಿಸ್ತಕ್ಕ ಒಂದು ಚಾತುರ್ಯ ಇರುವಂಥವನು. ಇವನು ಮನಃಪೂರ್ವಕವಾಗಿ ನಗುತ್ತಾನೆ. ಸಭೆಗೆಲ್ಲ ಕೇಳೋ ಹಾಗೆ ಗಟ್ಟಿಯಾಗಿ ಸ್ಪಷ್ಟ ಧ್ವನಿಯಲ್ಲಿ ಹೇಳ್ತಾನೆ, ಸ್ಪರ್ಧೆ ಮಾಡ್ತಿದ್ದೆ, ಆದರೆ ದ್ರೌಪದಿನ ಹೇಗೆ ಮದುವೆ ಮಾಡ್ಕೊಂಡ್ಲಿ ನಾನು? ನನ್ನ ಮೊಮ್ಮಗಳಷ್ಟು ಅವಳು ಚಿಕ್ಕವಳು, ಚಿಕ್ಕವ್ರಿಗೆ ಒಂದು ಅವಕಾಶ ಕೊಡೋಣ ಅಂಥೇಳಿ ಎಲ್ಲರ ಕಡೆ ನೋಡಿಬಿಟ್ಟು ತಾನು ಭಾರಿ ದೊಡ್ಡ ಕೆಲಸ ಮಾಡಿದ್ದೀನಿ ಅಂತ ಅನ್ನೋ ಹಾಗೆ ದ್ರೌಪದಿಯನ್ನು ತನ್ನ ಮೊಮ್ಮಗಳ ಥರ ಅಂಥೇಳಿ ಹೇಳ್ತಾನೆ. ಇವನ ಈ ಮಾತಿಗೆ ಸಭೆಯೆಲ್ಲ ಪ್ರಶಂಸೆಯ ನಗುವನ್ನು ನಗುತ್ತೆ. ಸಾಧು ಸಾಧು ಅಂದ್ಬಿಟ್ಟು ಎಲ್ಲರೂ ಮನಃಪೂರ್ವಕವಾಗಿ ಒಪ್ಪಿಗೆಯನ್ನು ಕೊಡ್ತಾರೆ. ತಾತನ ಹಾಗೆ ವಾತ್ಸಲ್ಯದ ಧೋರಣೆಯಿಂದ ದ್ರೌಪದಿ ಕಡೆ ತಿರುಗುತ್ತಾನೆ. ರಾಜಕುಮಾರಿ, ಪ್ರತಿಭಾಶಾಲಿಯಾದ ಒಬ್ಬ ತರುಣ ಬಿಲ್ಲುಗಾರ ನಿನಗೆ ಸಿಕ್ಲಮ್ಮ, ಇದು ನನ್ನ ಆಶೀರ್ವಾದ, ಆಶೀರ್ವಾದ ಮಾಡೋಕ್ಕೋಸ್ಕರನೇ ನಾನು ಇಲ್ಲಿಗೆ ಬಂದಿರೋದು ಅಂತ ಹೇಳಿಬಿಟ್ಟು ಹೇಳ್ತಾನೆ. ಆಮೇಲೆ ನನ್ನ ಮಗ ಗದಾಯುದ್ಧದಲ್ಲಿ ನಿಪುಣ, ಬಿಲ್ಲುವಿದ್ಯೆಯಲ್ಲಿ ಅಲ್ಲ. ಒಂದು ವೇಳೆ ಅವನು ಬಿಲ್ಲುವಿದ್ಯೆಯಲ್ಲಿ ಪರಿಣಿತ ಆಗಿದ್ದಿದ್ರೆ ನೀನೇ ನಮ್ಮನೆಗೆ ಸೊಸೆಯಾಗಿ ಬರ್ತಿದ್ದೆ. ಆಯಿತು, ಆಶೀರ್ವಾದ ಮಾಡಿದ್ದಾಯಿತು, ನಾನಿನ್ನು ಗಿರಿವ್ರಜಕ್ಕೆ ಹಿಂದಿರುಗ್ತೀನಿ ಅಂತ ಹೇಳ್ತಾನೆ. ದೊಡ್ಡದಾಗಿ ನಗೆಯನ್ನು ನಗುತ್ತಾನೆ. ರಾಜರ ಗುಂಪಿನ ಕಡೆಗೆ ತಿರುಗಿ ಮತ್ತೆ ಹಿಂತಿರುಗ್ತಾನೆ. ತಾನು ಮಾಡಿದ ಕೆಲಸಕ್ಕೋಸ್ಕರ ಎಲ್ಲರೂ ಇವನನ್ನು ಪ್ರಶಂಸೆ ಮಾಡ್ತಾ ಇರೋದು ನೋಡಿ ಇವನಿಗೆ ಬಹಳ ಸಂತೋಷ ಆಗುತ್ತೆ. ತನ್ನ ಆಸನದ ಹತ್ತಿರಕ್ಕೆ ಬಂದಾಗ ಕೃಷ್ಣನ ಕಡೆಗೆ ಒಂದು ಉದಾಸೀನದ ನಗುವನ್ನು ನಗುತ್ತಾನೆ. ಅಂದರೆ ನೀನು ನನಗೆ ಏನೇನು ತೊಡಕುಗಳು ಒಡ್ಡಿದ್ರೂ ಕೂಡ ನಾನು ಅದನ್ನೆಲ್ಲ ಗೆದ್ದು ಬಂದೆ ಅಂತ ತೋರಿಸೋ ಹಾಗೆ ಮುಗುಳು ನಗೆಯನ್ನು ಬೀರ್ತಾನೆ. ಕೃಷ್ಣ ಕೂಡ ಅವನನ್ನು ನೋಡಿ ಮರು ನಗೆಯನ್ನು ಬೀರ್ತಾನೆ. ಆಗ ಜರಾಸಂಧ ಜೋರಾಗಿ ಕೂಗ್ತಾನೆ, ಸಹದೇವ, ಈಗಲೇ ಹೊತ್ತಾಗ್ಬಿಟ್ಟಿದೆ, ನಾವು ಬೇಗ ಗಿರಿವ್ರಜಕ್ಕೆ ಹೋಗಬೇಕು ಅಂತ ಹೇಳಿಬಿಟ್ಟು. ಹೀಗೆಂದವನು ದೂರದಿಂದ ದ್ರುಪದ ರಾಜನಿಗೆ ನಮಸ್ಕಾರವನ್ನು ಮಾಡಿ, ಅಲ್ಲಿದ್ದ ಎಲ್ಲ ರಾಜರಿಗೂ ನಮಸ್ಕಾರ ಮಾಡಿ ಮಗಧದ ರಾಜಕುಮಾರರ ಜೊತೆಗೆ ಅಲ್ಲಿಂದ ಹೊರಟು ಹೋಗ್ತಾನೆ. ಇನ್ನು ರಾಜರ ನಡುವೆ ಬಂದು ಕೂತ್ಕೊಂಡಾಗ ಸಮಾಧಾನ ಪಟ್ಕೊಳ್ಳೋಕ್ಕೆ ಕೃಷ್ಣನಿಗೆ ಬಹಳ ಕಾರಣಗಳಿರುತ್ತೆ. ಏಕೆಂದರೆ ಆ ಸ್ನೇಹದ ಮುಗುಳುನಗೆಯನ್ನು ಬೀರಿ ಅಲ್ಲಿದ್ದ ರಾಜರು, ರಾಜಕುಮಾರರು, ಬ್ರಾಹ್ಮಣ ಶ್ರೇಷ್ಠರು, ಎಲ್ಲ ಜನರುಗಳ ವಂದನೆಗಳನ್ನು ಅವನು ಸ್ವೀಕಾರ ಮಾಡ್ತಾನೆ. ಜಯಕೃಷ್ಣ ವಾಸುದೇವ ಅಂತ ಘೋಷಣೆ ಕೂಡ ಎಲ್ಲ ಕಡೆಗೂ ಹರಡುತ್ತೆ. ಸ್ವಯಂವರದ ಮಧ್ಯಬಿಂದು ಅವನೇ ಅಂತ ಎಲ್ಲರಿಗೂ ಅನಿಸಿರುತ್ತೆ. ಈಗ ಹದ್ದಿನ ಕಣ್ಣಿನಿಂದ ಅವನು ಎಲ್ಲ ಕಡೆಗೂ ನೋಡ್ತಾ ಇರ್ತಾನೆ. ಈ ಸ್ವಯಂವರ ವೈಭವೋಪೇತವಾಗಿ ಇರುತ್ತೆ. ಚಕ್ರವರ್ತಿಯ ಹಾಗೆ ದ್ರುಪದ ಆಸೀನನಾಗಿರ್ತಾನೆ. ರಾಜಸೂಯ ಯಾಗಕ್ಕಿಂತಲೂ ವೈಭವಪೂರ್ಣವಾಗಿ ಅದಿರುತ್ತೆ. ಆದರೆ ಇವನಿಗಿದ್ದ ಒಂದು ಆತಂಕ ಏನು ಅಂದರೆ ಪಾಂಡವರು ಇನ್ನೂ ಬಂದಿಲ್ಲ, ಜೊತೆಗೆ ದುರ್ಯೋಧನ ಇನ್ನೂ ಪೂರ್ತಿ ಆ ಸ್ಪರ್ಧೆಯಲ್ಲಿ ಭಾಗವಹಿಸಿಲ್ಲ, ಅವನು ಎದ್ದು ಹೋಗಿ ಅಲ್ಲಿ ಭಾಗವಹಿಸಬೇಕು. ಇದನ್ನು ಕೃಷ್ಣ ಒಂದು ರೀತಿಯ ಆತಂಕದಿಂದ ಕಾಯ್ತಾ ಇರ್ತಾನೆ. ಆದರೂ ಕೂಡ ಜರಾಸಂಧ ಹೋಗಿದ್ದರಿಂದ ಒಂದು ರೀತಿಯ ಸಮಾಧಾನನೂ ಕೂಡ ಅವನಿಗೆ ಆಗಿರುತ್ತೆ.
ಇನ್ನು ರಾಜಸಮೂಹವನ್ನು ಮತ್ತು ಬ್ರಾಹ್ಮಣ ವೃಂದವನ್ನು, ಜನರ ಗುಂಪನ್ನು ನೋಡ್ತಾ ಇರ್ತಾನೆ. ಆಗ ಬ್ರಾಹ್ಮಣರ ಗುಂಪಿನಲ್ಲಿ ಅವನಿಗೆ ಒಂದು ದೃಶ್ಯ ಕಂಡು ಬರುತ್ತೆ. ಅವನ ಹೃದಯ ಆನಂದದಿಂದ ಉಕ್ಕಿ ಉಕ್ಕಿ ಹರಿಯುತ್ತೆ. ಯಾಕೆ ಅಂತಂದರೆ ಬ್ರಾಹ್ಮಣರ ಮಧ್ಯೆ ಬ್ರಾಹ್ಮಣರ ಹಾಗೆ ಜಟಾವಲ್ಕಧಾರಿಗಳಾಗಿ ಭಸ್ಮಗಳನ್ನು ಲೇಪಿಸಿಕೊಂಡು ಪಂಚಪಾಂಡವರು ಕೂತಿರ್ತಾರೆ. ಅಂದರೆ ನಾನು ಗೆದ್ದೆ ಅಂತ ಅವನು ಅಂದ್ಕೊಳ್ತಾನೆ. ಬಲರಾಮನ ಕಡೆಗೆ ತಿರುಗಿಬಿಟ್ಟು, ಅಣ್ಣ ಪಾಂಡವರು ಬದುಕಿದ್ದಾರೆ ಅಂತಾನೆ. ದೊಡ್ಡಣ್ಣನಿಗೆ ನಂಬಿಕೆ ಇರೋದಿಲ್ಲ. ನಿಂಗೆ ಹೇಗೆ ಗೊತ್ತಾಯಿತು ಅಂತ ಕೇಳ್ತಾನೆ. ಅಲ್ಲಿ ನೋಡು, ಆ ಬ್ರಾಹ್ಮಣರ ಗುಂಪಲ್ಲಿ ನೋಡು, ಆ ಮಹಾಕಾಯ ಅವನು ಭೀಮ ಅಲ್ಲದೆ ಬೇರೆ ಯಾರೂ ಅಲ್ಲ. ಅವನ ಪಕ್ಕದಲ್ಲಿ ಯುಧಿಷ್ಠಿರ ಕೂತಿದ್ದಾನೆ. ಅವನ ಪಕ್ಕದಲ್ಲಿ ತುಂಬ ಚಲುವನಾದ ತಪಸ್ವಿ ಇದ್ದಾನೆ. ಅವನ ಹಿಂದೆ ಇಬ್ಬರು ಅವಳಿ ಜವಳಿಗಳು ಕೂತಿದ್ದಾರೆ. ಇವರು ಪಂಚಪಾಂಡವರೇನೆ ಅಂತೇಳಿ ಕೃಷ್ಣ ಹೇಳ್ತಾನೆ. ಈ ಬಲರಾಮ ಕಣ್ಣು ಉಜ್ಕೊಂಡು ನೋಡ್ತಾನೆ, ಬ್ರಾಹ್ಮಣರ ಗುಂಪಿನ ಕಡೆಗೂ ನೋಡ್ತಾನೆ. ಮಾರುವೇಷದಲ್ಲಿ ಇದ್ದರೂ ಕೂಡ ಪಾಂಡವರನ್ನು ಅವನು ಕೂಡ ಗುರುತಿಸ್ತಾನೆ. ತಮ್ಮನ ಬೆನ್ನಿನ ಮೇಲೆ ಒಂದು ಸ್ನೇಹದ ಗುದ್ದನ್ನು ಗುದ್ದುತ್ತಾನೆ. ನೀನು ದೊಡ್ಡ ತಂತ್ರಗಾರ, ಎಲ್ಲ ನಿನ್ನದೇ ಕೆಲಸ, ನನಗೆ ಗೊತ್ತು ಅಂತ ಕಿವಿಯಲ್ಲಿ ಹೇಳ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.